ಸಿನಿಮಾ ಸರ್ ಹೆಂಗಿದೆ ಸಿನಿಮಾ?
ನಿಜವಾಗ್ಲೂ ಚೆನ್ನಾಗಿಲ್ಲ ಸರ್ ಮೂವಿ.
ಓ ಮೇಡಮ್, ಹೆಂಗಿದೆ ಸಿನಿಮಾ?
ಚೆನ್ನಾಗಿದೆ ಸರ್.
ಸರ್, ಹೆಂಗಿದೆ ಸಿನಿಮಾ?
ಚೆನ್ನಾಗಿದೆ ಸರ್, ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಆಯಿತು.
ಓ, ಏನು ಇಷ್ಟ ಆಯಿತು?
ನನಗೆ ಇದು ಲೂಸ್ ಮಾಧವ್ರವ್ರ ಕ್ಯಾರೆಕ್ಟರ್ ತುಂಬ ಇಷ್ಟ ಆಯಿತು.
ಓಕೆ, ದಿಗಂತ್ ಅವರು?
ದಿಗಂತ್ ಅವರು ಚೆನ್ನಾಗಿ ಮಾಡಿದ್ರು, ಕಾಮಿಡಿ ಚೆನ್ನಾಗಿ.
ಸರ್, ಹೆಂಗಿದೆ ಸಿನಿಮಾ? ಚೆನ್ನಾಗಿದೆ. ಏನು ಇಷ್ಟ ಆಯಿತು?
ಎಲ್ಲ ಕಂಟೆಂಟ್ ಎಲ್ಲ ಇಷ್ಟ ಆಯಿತು, ಮ್ಯೂಸಿಕ್ ಎಲ್ಲ ಇಷ್ಟ ಆಯಿತು.
ಲೂಸ್ ಮಾಧವ್ ಅವರು?
ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಓಕೆ ಸರ್, ಹೆಂಗಿದೆ ಸಿನಿಮಾ?
ಪರವಾಗಿಲ್ಲ ಸರ್, ನೋಡ್ಬೋದು ಎಲ್ಲರೂ.
ನೋಡ್ಬೋದು. ಅಂದರೆ ಏನು ಇಷ್ಟ ಆಗಲಿಲ್ಲ?
ಏನು ಇಷ್ಟ ಅಂತ ಹೇಳೋದಕ್ಕಾಗಲ್ಲ, ಎಂಟರ್ಟೈನಿಂಗ್ ಆಗಿತ್ತು ಸ್ವಲ್ಪ.
ಟ್ರೈನಿಂಗ್ ಆಗಿತ್ತು. Thank you.
Good movie, ಚೆನ್ನಾಗಿತ್ತು, ಚೆನ್ನಾಗಿ ಸೂಪರ್ ಆಗಿತ್ತು.
ಸರ್, ಹೆಂಗಿದೆ ಸಿನಿಮಾ?
ಚೆನ್ನಾಗಿದೆ ಸರ್ ಮೂವಿ, ಚೆನ್ನಾಗಿದೆ.
ಸರ್, ಹೆಂಗಿದೆ ಸಿನಿಮಾ?
ಸಖತ್ತಾಗಿದೆ, ಚೆನ್ನಾಗಿದೆ, ಕಾಮಿಡಿ ಮಸ್ತಾಗಿದೆ.
ಏನು ಇಷ್ಟ ಆಯಿತು ಸರ್?
ಕಾಮಿಡಿ ಇಷ್ಟ ಆಯಿತು.
ಓಕೆ.
ಮಸ್ತಾಗಿದೆ, ಪಂಚ್ ಆಗಿದೆ.
ಮತ್ತು ದಿಗಂತು ಮತ್ತು ಯೋಗಿ ಅವ್ರದ್ದು ಕಾಂಬಿನೇಷನ್ ಹೆಂಗಿದೆ?
ಚೆನ್ನಾಗಿದೆ, ಮಸ್ತ್ ಇದೆ.
ಯಾವಾಗಲೂ ಚೆನ್ನಾಗಿದೆ.
Thank you sir.
ಭಾಳ ಚೆನ್ನಾಗಿದೆ ಸರ್, ಇಬ್ಬರದು ಕಾಂಬಿನೇಷನ್.
ಮೇಡಮ್ ಹೋಗ್ಬೇಕು ಅಂತನಾ? ಸರ್, ಹೆಂಗಿತ್ತು ಸಿನಿಮಾ?
ಚೆನ್ನಾಗಿತ್ತು.
ಚೆನ್ನಾಗಿತ್ತು. ಏನು ಇಷ್ಟ ಆಯಿತು ಸರ್?
ಚೆನ್ನಾಗಿತ್ತು ಸರ್.
ಚೆನ್ನಾಗಿತ್ತು. ಇವರಿಬ್ಬರು ಕಾಂಬಿನೇಷನ್ ಹೇಗಿತ್ತು?
ಚೆನ್ನಾಗಿತ್ತು, ಫುಲ್ ಚೆನ್ನಾಗಿತ್ತು, ಫುಲ್ ಚೆನ್ನಾಗಿತ್ತು.
ಓಕೆ ಸರ್. ಸರ್, ಹೆಂಗಿತ್ತು ಸಿನಿಮಾ?
ಚೆನ್ನಾಗಿತ್ತು.
ಚೆನ್ನಾಗಿತ್ತು. ಏನು ಇಷ್ಟ ಆಯಿತು?
ಎಲ್ಲ ಇಷ್ಟ ಆಯಿತು.
ಎಲ್ಲ ಇಷ್ಟ ಆಯಿತು.